ಎಲ್ಲರಿಗೂ ನಮಸ್ಕಾರ. ಈ 2025ನೇ ಸಾಲಿನಲ್ಲಿ TET call form ಆಗೈತಿ. ಮೊನ್ನೆ ವಿಡಿಯೋ ಹಾಕಿದಾಗ ಎಲ್ಲರೂ ಕೇಳಿದ್ರಿ, ಸೈಕಾಲಜಿ ಯಾವ ರೀತಿಯಾಗಿ ಓದಬೇಕು, ಯಾರ ಒಂದು ಚಾನಲನ್ನು ನಾವು ನೋಡ್ಕೋಬೇಕ್ರಿ ಅಂತ ಹೇಳಿ ಕೇಳಿದ್ರಿ. ಚಾನಲ್ ನೋಡೋಕ್ಕಿಂತ ಮುಂಚೆ ನಿಮ್ಗೆ ಏನಪ್ಪ ಅಂದ್ರೆ ಟೈಮ್ ಇತ್ತಂದ್ರೆ, ಏನು ಕೆಲಸ ಕಾರ್ಯಗಳು ಮಾಡುವಾಗ ಮಾತ್ರ ನಾವು ಯೂಟ್ಯೂಬ್ ಚಾನಲ್ಗಳನ್ನು ನೋಡ್ಕೋಬೇಕು. ಓದೋಕೆ ಟೈಮ್ ಇದ್ದು ಓದೋದು ಬಿಟ್ಟು ಬರೀ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಅಲ್ಲೂ ಸಹ ಏನಪ್ಪ ಅಂದ್ರೆ ನಾವು ಮಾರ್ಕ್ಸನ್ನು ಕಳ್ಕೊಬೇಕಾಗತ್ತೆ. ಓದಿ ಎಲ್ಲ ಮುಗಿದ ಮೇಲೆ ನಾವು ರಿವಿಷನ್ ಮಾಡುವಾಗ ಅಥವಾ ನಮ್ಮ ಒಂದು ದಿನನಿತ್ಯ ಕೆಲಸದಲ್ಲೂ ಸಹ ಏನು ಮಾಡ್ಬೋದು, ನಾವು ಯೂಟ್ಯೂಬ್ ಚಾನಲ್ಗಳನ್ನ ಹೆಡ್ಫೋನ್ ಹಾಕಿ ನಾವು ಕೇಳ್ಬೋದು. ಅದನ್ನು ಬಿಟ್ಟು ಉಳಿದ ಒಂದು ಟೈಮ್ನಲ್ಲೂ ಸಹ ಏನಪ್ಪ ಅಂದ್ರೆ ಮೊಬೈಲ್ ತೊಗೊಂಡು ಬರೀ ಯೂಟ್ಯೂಬ್ ಚಾನಲ್ಗಳನ್ನೇ ನೋಡ್ಕೋತ ಕೂತ್ರೆ ಆಗಲ್ಲ. ನಾವು ಮೊದಲು ಎಲ್ಲ ಓದಿ ಮುಗಿಸಿದಾಗ ಮಾತ್ರ ಏನಪ್ಪ ಅಂದ್ರೆ ಯೂಟ್ಯೂಬ್ ಚಾನಲ್ಗಳನ್ನು ನೋಡ್ಬೋದು. ಒಂದು ಸೈಕಾಲಜಿಗೆ ಯಾವ ಒಂದು ಯೂಟ್ಯೂಬ್ ಚಾನಲ್ಗಳನ್ನು ನಾವು ನೋಡ್ಬೇಕು ರೀ ಅಂತೇಳಿ ಸಾಕಷ್ಟು ಜನ ಮೆಸೇಜ್ ಹಾಕಿದ್ರಿ. ನೋಡ್ರಿ, ನಾನು ಯಾವತ್ತಲೂ ಏನಪ್ಪ ಅಂದ್ರೆ ಸೈಕಾಲಜಿ ಓದುವಾಗ ಕ್ವಶನ್ ಪೇಪರ್ಗಳನ್ನು ಈ ರೀತಿಯಾಗಿ ಇಟ್ಕೊಂಡಿರ್ತೀನಿ. ಯಾವ ಒಂದು ವರ್ಷದ ಪ್ಯಾಟರ್ನಲ್ಲಿ ಎಷ್ಟು ಕೇಳ್ತಾರೆ. ಕ್ವಶನ್ ಪೇಪರ್ಗಳನ್ನು ನಿಮ್ಗೆ ಸಿಗಲಿಲ್ಲ ಅಂದ್ರೂ TET question paper ಎಲ್ಲ ಕಡೆ ಬಿಟ್ಟಿದ್ದಾರೆ. KM Suresh ಆಗಲಿ, ಸಾಕಷ್ಟು ಜನರು ಏನಪ್ಪ ಅಂದ್ರೆ TETಗೋಸ್ಕರನೇ ಕ್ವಶನ್ ಪೇಪರ್ಗಳನ್ನು ಬಿಟ್ಟಿದ್ದಾರೆ. ಆ ಕ್ವಶನ್ ಪೇಪರ್ ಬುಕ್ಲೆಟನ್ನು ತೆಗೆದುಕೊಂಡು ಬಂದಾಗ ಯಾವ ವರ್ಷದಲ್ಲಿ ಯಾವ ಒಂದು ಕ್ವಶನನ್ನು ಪ್ರಶ್ನೆಗಳು ಹೆಚ್ಚಾಗಿ ಬಿದ್ದಾವ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಪ್ರಶ್ನಾಕೋಶ ಸಾಕಷ್ಟು ಬಿಟ್ಟಿದ್ದಾರೆ, ತೊಗೊಂಬರ್ಬೋದು ನೀವು. ತೊಗೊಂಬಂದರೆ ಗೊತ್ತಾಗುತ್ತೆ ಯಾವ ವರ್ಷದಲ್ಲಿ ಎಷ್ಟು ಏನಪ್ಪ ಅಂದ್ರೆ ಪ್ರಶ್ನೆಗಳನ್ನು ಯಾವ ಒಂದು ಸಬ್ಜೆಕ್ಟ್ ಯಾವ ಒಂದು ಅಧ್ಯಾಯದ ಮೇಲೆ ಕೇಳಿದ್ದಾರೆ ಅನ್ನೋದು ಗೊತ್ತಾಗುತ್ತದೆ. ನಾ ಇಂದು ಸೈಕಾಲಜಿಯ ಬಗ್ಗೆ ಹೇಳಾಕತ್ತೀನಿ ನಿಮ್ಗೆ. ಸೈಕಾಲಜಿಯಲ್ಲಿ ನೋಡ್ರಿ, ವಾಮದೇವಪ್ಪಂದು ತುಂಬ ಹೆವಿಯಾಗಿರ್ತಕ್ಕಂಥ ಪುಸ್ತಕ ಇದು. ಒಂದು ತಿಂಗಳಲ್ಲಿ ನಮಗೆ ಕಂಪ್ಲೀಟಾಗಿ, ಒಬ್ಬೊಬ್ಬರು ಏನಪ್ಪ ಅಂದ್ರೆ IQ ಹೆಚ್ಚಿರುತ್ತೆ, ಬುದ್ಧಿಶಕ್ತಿ ಹೆಚ್ಚಿರೋದ್ರಿಂದ ಏನಪ್ಪ ಅಂದ್ರೆ ಒಂದು ತಿಂಗಳಲ್ಲಿ ಇವ್ರು ಮುಗಿಸ್ಬೋದು. <coughs> ಇದು ಒಂದೇ ಸಬ್ಜೆಕ್ಟ್ ಇರಲ್ಲ, ಒಂದು ತಿಂಗಳಲ್ಲಿ ನಮ್ಮ ಎಲ್ಲರೂ ಮುಗಿಸ್ತಾರೆ. ಇದನ್ನು ಓದಿ ಇದನ್ನು ಮನನ ಮಾಡ್ಕೊಂಡು ಇದೆಲ್ಲ ನಾವು ಇದನ್ನು ಅನ್ವಯಿಸ್ಕೊಂಡು ನಾವು ಎಕ್ಸಾಮ್ದಲ್ಲಿ ಬರೆಯೋದು ಅಷ್ಟು ಏನಪ್ಪ ಅಂದ್ರೆ ಆಗಲ್ಲ. ಒಂದು ತಿಂಗಳಲ್ಲಿ ಅಂದರೆ ಎಲ್ಲ ಸಬ್ಜೆಕ್ಟು ಕವರ್ ಆಗಬೇಕು. ಕೇವಲ ಒಂದು ತಿಂಗಳಲ್ಲಿ ಟಾರ್ಗೆಟ್ ಇಟ್ಕೊಂಡವ್ರಿಗೆ ಮಾತ್ರ ಹೇಳಾಕತ್ತಿದ್ದು ನಾ ನಿಮ್ಗೆ. ಅದಕ್ಕಾಗಿ ನೀವು KM Suresh ಅವ್ರದ್ದು ಬುಕ್ ಸಿಗುತ್ತೆ, ತುಂಬ ಶಾರ್ಟಲ್ಲಿ ಕೊಟ್ಟಿದ್ದಾರೆ. ಮತ್ತು ಅಷ್ಟೇ ಏನಪ್ಪ ಅಂದ್ರೆ ಎಲ್ಲ ಪಾಯಿಂಟ್ಗಳು ಕವರ್ ಆಗ್ಯಾವು. ಆ ಒಂದು ಬುಕ್ಕನ್ನು ತೆಗೆದುಕೊಂಡು ಬಂದಾಗ ನಿಮ್ಗೆ ಏನಪ್ಪ ಅಂದ್ರೆ ಈ ಒಂದು ಸೈಕಾಲಜಿ ಎಲ್ಲ ಏನಪ್ಪ ಅಂದ್ರೆ ಕವರ್ ಆಕತಿ ಅಂತ ಹೇಳ್ಬೋದು. ನೋಡ್ರಿ, ಬೆಳವಣಿಗೆ, ಬಾಲ್ಯಾವಸ್ಥೆ, ಬೆಳವಣಿಗೆ ಮತ್ತು ವಿಕಾಸದ ದರ ಕಂಪಲ್ಸರಿ. ನೋಡ್ರಿ, ಈ ಒಂದು ಬೆಳವಣಿಗೆ ಮತ್ತು ವಿಕಾಸ ಈ ಅಧ್ಯಾಯದ ಮೇಲೆ ಸಾಕಷ್ಟು ಪ್ರಶ್ನೆಗಳನ್ನು ನಾವು ನೋಡ್ತೀವಿ. ಇದು ಪ್ರತಿ ವರ್ಷ TETಯಲ್ಲಿ, ಒಂದು TETಯಲ್ಲಲ್ಲ, ಪ್ರತಿ ವರ್ಷ TETಯಲ್ಲಿಯೂ ಸಹ ಏನಪ್ಪ ಅಂದರೆ ಬೆಳವಣಿಗೆ ಮತ್ತು ವಿಕಾಸದ ಬಗ್ಗೆ ಒಂದು ಎರಡು ಮೂರರೇ ಕ್ವಶನ್ ಬಿದ್ದೇ ಬರುತ್ತೆ. ಅದಕ್ಕಾಗಿ ಯಾವ್ಯಾವ ಚಾಪ್ಟರ್ ಇಂಪಾರ್ಟೆಂಟ್ ಬೆಳವಣಿಗೆ ಮತ್ತು ವಿಕಾಸದ ಮೇಲೆ ಸಾಕಷ್ಟು ಕ್ವಶನ್ ಬಿದ್ದೇ ಬೀಳುತ್ತೆ, ಪ್ರತಿ ವರ್ಷ ನಾವು ನೋಡ್ತೀವಿ. ಅದಕ್ಕಾಗಿ ಯಾವ ಅಧ್ಯಯನ ನಮಗೆ ತುಂಬ ಇಂಪಾರ್ಟೆಂಟ್ ಇರುತ್ತೆ ಅದನ್ನು ಮೊದಲು ನಾವು ಕ್ವಶನ್ ಪೇಪರ್ದಿಂದ ತಿಳಿಯುತ್ತೆ. ಹಂಗೆ ಅಲ್ಲ, ಎಲ್ಲ ಏನಪ್ಪ ಅಂದ್ರೆ ಹುಯಿ ಅಂತೇಳಿ ಓದ್ಕೊಳಕ್ಕಾಗಲ್ಲ. ಅಂದರೆ ಇದು 30 ದಿವಸದಲ್ಲಿ ಸಾಕಷ್ಟು ಒಂದು ವರ್ಷ ಓದಿದವ್ರಿಗೆ ಏನು ಅನಿಸಲ್ಲ, ಇದು ಓದ್ಬೋದು. 30 ದಿವಸದಲ್ಲಿ ನಾನು ಓದಿ ಇದನ್ನು TETಯನ್ನು ಒಳ್ಳೆ ಸ್ಕೋರ್ದಿಂದ ಪಾಸ್ ಮಾಡ್ಕೋತೀನಿ ಅಂದವ್ರು ಏನಪ್ಪ ಅಂದ್ರೆ ವಾಮದೇವಪ್ಪನ ಪುಸ್ತಕ ವಾಮದೇವ ಪುಸ್ತಕಂದು ಏನಪ್ಪ ಅಂದ್ರೆ ಹೆವಿ ಆಗುತ್ತೆ. ಅದನ್ನು ಓದೋಕ್ಕೂ ಏನಪ್ಪ ಅಂದ್ರೆ ಓದ್ಬೋದು, ಓದಿ ಅದನ್ನು ಮನನ ಮಾಡ್ಕೊಂಡು ಅಷ್ಟೇನಪ್ಪ ಅಂದ್ರೆ ಕವರ್ ಆಗೋಕ್ಕಾಗಲ್ಲ. ನೀವು ಏನು ಮಾಡ್ಬೋದು, KM Suresh ಅವ್ರದ್ದು ಸಹ ಹಲವಾರು ಪ್ರಶ್ನಾ ಕ್ವಶನ್ KPSCದಿಂದನೂ ಸಹ ಏನಪ್ಪ ಅಂದರೆ ಈ TETಗೋಸ್ಕರ ಬಿಟ್ಟಾರೆ. ಸೈಕಾಲಜಿ ಅದು ಸಾಕಷ್ಟು ಆಥರ್ಗಳು ಬಿಟ್ಟಾರ. ಅದ್ರೊಳಗೆ KM Suresh sir ಅವ್ರದ್ದು ನೋಡಿರಿ, ಎಲ್ಲ ಕ್ವಶನ್ ಪೇಪರ್ಗಳನ್ನು ಅವ್ರು ಬಿಡಿಸ್ಯಾರು. ಅದಕ್ಕೆ ಏನಪ್ಪ ಅಂದ್ರೆ ಪೂರಕವಾದ ಆನ್ಸರ್ಗಳನ್ನು ಸಹ ಏನು ಮಾಡ್ಯಾರ ಅಲ್ಲಿ ಬರ್ದಾರ. ಹೀಗಾಗಿ ಏನು ಮಾಡಿರಿ, ಅದನ್ನು ತೊಗೋಬೋದು. ಅದೇ ರೀತಿಯಾಗಿ ನೀವು ನಮ್ಗೆ ಆ ಪುಸ್ತಕ ತೊಗೊಳಕ್ಕೂ ಆಗಲ್ಲ ಈ ಒಂದು ಸಂದರ್ಭದಲ್ಲಿ ಅಂದವರು ಒಂದು ಯೂಟ್ಯೂಬ್ ಚಾನಲ್ KM Suresh ಅವ್ರದ್ದೇ ಸರ್ದೇ ಯೂಟ್ಯೂಬ್ ಚಾನಲ್ ಐತಿ. ಆ ಯೂಟ್ಯೂಬ್ ಚಾನಲ್ ಸಹ ನೀವು ಏನು ಮಾಡ್ಬೋದು, ನೋಡ್ಕೋಬೋದು. ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ ಅಲ್ಲಿ ಎಷ್ಟು ಅವರು ಏನಪ್ಪ ಅಂದ್ರೆ ವಿಡಿಯೋಗಳನ್ನು ಬಿಟ್ಟಾರ ಅಂಥೇಳಿ. ನಮಗೆ ಪುಸ್ತಕ ತೊಗೊಳಕ್ಕೆ ಆಗಲ್ಲ ಈ ಸಂದರ್ಭದಲ್ಲಿ ಅನ್ನೋರು 9 ವಿಡಿಯೋಗಳು KM Suresh sir ಅವ್ರದ್ದು 9 ವಿಡಿಯೋಗಳು ಅದಾವು. ನೋಡ್ರಿ ಅಷ್ಟು ಏನಪ್ಪ ಅಂದ್ರೆ ಕವರ್ ಆಗಿರ್ತಕ್ಕಂಥ ವಿಷಯಗಳು ನಾವು ಇಲ್ಲಿ ನೋಡ್ಬೋದು. ಇದನ್ನು ನಾವು ಕೆಲಸ ಮಾಡ್ಕೋತ ನೋಡಿದ್ರೆ ಆಗಲ್ಲ. ಇದು ಶೈಕ್ಷಣಿಕ ಮನೋವಿಜ್ಞಾನ ಏನಪ್ಪ ಅಂದ್ರೆ ನಾನು ಹೆಡ್ಫೋನ್ ಹಾಕೊಂಡು ಕೇಳ್ಕೋತ ಕುಂಡಿರ್ತೀನಿ, ಕೆಲಸ ಮಾಡ್ಕೋತ ವರ್ಕ್ ಮಾಡ್ಕೋತನೇ ಕೇಳ್ಬೋದು ಅಂದರೆ ಆಗಲ್ಲ. ಇದನ್ನು ನೇರವಾಗಿ ನಾವು ನೋಡ್ಕೋಬೇಕಾಗತ್ತೆ, ನೇರವಾಗಿ ತಿಳ್ಕೊಬೇಕಾಗತ್ತೆ. ಅಂದರೆ ಇದು ಸೈಕಾಲಜಿನೇ ಹಾಗೆ. ಹೀಗಾಗಿರುವಾಗ 9 ವಿಡಿಯೋಗಳು ನಮಗೆ ಎಲ್ಲ ಸೈಕಾಲಜಿನೇ ಕವರ್ ಆಗಿ ಹೋಗ್ಬಿಡುತ್ತೆ. ಅಷ್ಟು ಏನಪ್ಪ ಅಂದ್ರೆ ಚೆನ್ನಾಗಿ ಹೇಳಿದ್ದಾರೆ. ಇದು 9 ವಿಡಿಯೋದಿಂದ ನಾವು ಒಂದು 22 ಮಾರ್ಕ್ಸನ್ನು ನಾವು ಗಳಿಸ್ಬೋದು. ಅಷ್ಟು ಈಸಿಯಾದ ಇದು ಟ್ರಿಕ್ಸು. ಹೀಗಾಗಿ ಏನು ಮಾಡಿರಿ, ಟೈಮ್ ಯಾರಿಲ್ಲ ಅಂತೀರಲ್ಲ, ಅಷ್ಟು ಈ ಒಂದು ತಿಂಗಳಲ್ಲಿ ನಾನು ಓದೇ ಇಲ್ಲ, ಒಂದು ತಿಂಗಳಲ್ಲಿ ಎಲ್ಲ ಸಬ್ಜೆಕ್ಟ್ ಕವರ್ ಆಗೋಕ್ಕಾಗಲ್ಲ ಅನ್ನೋರು ಏನು ಮಾಡ್ಬೋದು, ಈ ಒಂದು ಸೈಕಾಲಜಿ 9 ವಿಡಿಯೋಗಳನ್ನು ನೀವು ವಾಚ್ ಮಾಡಿರಿ. ಖಂಡಿತವಾಗ್ಲೂ ಏನಪ್ಪ ಅಂದ್ರೆ ಅಲ್ಲಿ ಒಂದು 22 ಮಾರ್ಕ್ಸನ್ನು ನೀವು ಪಡ್ಕೊಳ್ಬೋದು. ಹೀಗಾಗಿ ನಾನು ವಾಮದೇವಪ್ಪ ಬುಕ್ಕನ್ನೇ ಏನಪ್ಪ ಅಂದ್ರೆ ನಾನು ಫಸ್ಟ್ ಓದಿದ್ದೆ. ಹೀಗಾಗಿ ಸ್ವಲ್ಪ ಈಗ ಏನು ಮಾಡ್ತಾಯಿದ್ದೀನಿ, ಕಣ್ಣು ಆಡಿಸ್ತಾ ಇದ್ದೀನಿ. ವಾಮದೇವ್ ಬುಕ್ಕು ಚೆನ್ನಾಗಿರ್ತಕ್ಕಂಥ ಬುಕ್ಕು, ಎಲ್ಲ ಪುಸ್ತಕದಲ್ಲಿ ವಾಮದೇವಪ್ಪ ಅವ್ರ ಬುಕ್ಕು ತುಂಬ ಸರಳವಾಗಿ ಕೊಟ್ಟಾರ. ಆದರೆ ಇದು ಈ ಸಂದರ್ಭದಲ್ಲಿ ಒಂದು 30 ದಿನದಲ್ಲಿ ನಾವು ಇದನ್ನು ಓದಿ ಇದನ್ನು ಖಂಡಿತವಾಗ್ಲೂ ಇದನ್ನು ಮನನ ಮಾಡ್ಕೋತೀವಿ ಅನ್ನೋದು ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಅದಕ್ಕೆ ಏನಪ್ಪ ಅಂದರೆ ಈಜಿ ಟ್ರಿಕ್ಸ್ ಅಂದರೆ KM Suresh ಅವ್ರದ್ದು ಶಾರ್ಟ್ಕಟ್ ಆಗಿರ್ತಕ್ಕಂಥ ಪುಸ್ತಕ. ಅದೇ ರೀತಿ ಅವ್ರ ವಿಡಿಯೋಗಳು ತುಂಬ ಚೆನ್ನಾಗಿ ಬಂದವು. ಅವ್ರ ವಿಡಿಯೋಗಳು ನಿಮಗೊಂದು ವಿಡಿಯೋ ಪ್ಲೇ ಮಾಡಿ ತೋರಿಸ್ತೀನಿ. ಅವರು ಸ್ಟಾರ್ಟಿಂಗ್ ಶೈಕ್ಷಣಿಕ ಮನೋವಿಜ್ಞಾನ ಹಿಡಿದೇ ಏನಪ್ಪ ಅಂದ್ರೆ ಇದನ್ನು ಮಾಡಿದ್ದಾರೆ, ಹೇಳಿದ್ದಾರೆ. ಅಷ್ಟು ಏನಪ್ಪ ಅಂದ್ರೆ ಎಲ್ಲ
ಆಗ್ಬೇಕು ಅಂತೇಳಿ, ಹೆಲ್ಪ್ ಆಗ್ಬೇಕು ಅಂತೇಳಿ ಅದ್ರ ಬಗ್ಗೆ ಎತ್ಕೊಂತ ಇದ್ದೀನಿ. ಶೈಕ್ಷಣಿಕ ಮನೋವಿಜ್ಞಾನವನ್ನ ನಾನು ನೇರವಾಗಿ ಹೋದ್ರೆ ಅರ್ಥ ಆಗಲ್ಲ. ಅದರಿಂದ ಸ್ವಲ್ಪ ಫಂಡಮೆಂಟಲ್ಸ್ ಅನ್ನ ಎತ್ಕೊಂಡು ಮೂಲ ಅಂಶಗಳನ್ನ ನಾನು ಮಾತಾಡ್ತಾ ನಾನು ಪಾಠಗಳನ್ನು ಮುಂದುವರಿಸ್ತಾ ಬರ್ತೀನಿ. ಅದ್ರಾಗಿರುವಂತ ಸಿಲೆಬಸ್ ಆಗಿರುವಂತ ಪ್ರಮುಖವಾದ.
ಟಾಪಿಕ್ಗಳನ್ನ ಮುಂದಿನ ದಿನಗಳಲ್ಲೂ ಮಾಡ್ತಾ ಸಾಧ್ಯವಾದಷ್ಟು ಮಟ್ಟಿಗೆ TETಗೆ ಹೋಗುವಷ್ಟೊತ್ತಿಗೆ ಒಂದಷ್ಟು ನಮ್ಮ ಕೈಲಾದಷ್ಟು ಟಾಪಿಕ್ಗಳನ್ನ ಕವರ್ ಮಾಡಿಕೊಡ್ತಾ ಬರ್ತೀನಿ. ನಿಮ್ಗೆ ಹೆಲ್ಪ್ಫುಲ್ ಆಗಿ ಒಳ್ಳೆ ಟೀಚರ್ಸ್ಗಳಾಗಿ, ಒಳ್ಳೆ ಟೀಚರ್ಸ್ ಆಗಿ ನಾಡನ್ನ ಕಟ್ಟಿ ಅಂತ ಹೇಳ್ತಾ ಸ್ವಲ್ಪ ಜನಕ್ಕೆ ಮಾದರಿ ಆಗ್ತಾ ಬನ್ನಿ. ಒಳ್ಳೆ ಟೀಚರ್ಸ್ ಜಾಸ್ತಿ ಕೊಡ್ತಾರೆ. ನಮ್ಮ ದೇಶದ ದುರಾದೃಷ್ಟ ಏನಂದ್ರೆ ಟೀಚರ್ಸ್ ಅಂದ್ರೆ ಕಡಿಮೆ ಸ್ಯಾಲ್ರಿ ಬರ್ತಾರೆ. ಆ ಕಡೆ ಬಡಮೇಷ್ಟ್ರನ್ನ ಒಂದು ಟೈಟ್ಲನ್ನ ತಗೊಂಡ್ಬಿಟ್ಟಿದೀವಿ ನಾವೆಲ್ಲ. ಆದ್ರಿಂದ ಅನೇಕ ದೇಶದಲ್ಲಿ ಒಳ್ಳೆ ಸ್ಯಾಲ್ರಿಗಳನ್ನ ಕೊಡ್ತಾರೆ, ಮಾಡ್ಕೋಬಹುದು. ಒಬ್ಬ ವ್ಯಕ್ತಿಯನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಅವನ ಮನಸ್ಸನ್ನ ಅರ್ಥ ಮಾಡ್ಕೋಬೇಕು, ಆತ್ಮವನ್ನಲ್ಲ. ಮತ್ತೆ ಇವ್ರಿಗೆ ಪ್ರಶ್ನೆ ರೈಸ್ ಆಗ್ತಾ ಬಂತು, ಸ್ವಾಮಿ ಮನಸ್ಸನ್ನ ಅಧ್ಯಯನ ಮಾಡ್ಬೇಕಾಗಿದೆ, ಆ ವ್ಯಕ್ತಿಯ ಮನಸ್ಸು ಎಲ್ಲಿರ್ತದೆ? ಅವನಂದ ಹೌದು ಮನಸ್ಸಿದೆ ಅಲ್ವಾ, ಎಲ್ಲಿದೆ? ಹಾಗಾದ್ರೆ ಅದನ್ನ ನಿಖರವಾಗಿ ಅಧ್ಯಯನ ಮಾಡಕ್ಕಾಗಲ್ಲ, ಅದನ್ನ ನಾವು ನಮ್ಮ ಸರಿಯಾದಂತ ರೂಪದಲ್ಲಿ ವಸ್ತುನಿಷ್ಠವಾಗಿ ಅಧ್ಯಯನ ಮಾಡಕ್ಕಾಗಲ್ಲ. ಅದಕ್ಕೆ ಇವ್ರು ಹೇಳಿದಂತ ಹೇಳಿಕೆನು ಹೊರಟೋಯ್ತು. ಡಾಂಟೆ ಪ್ರಕಾರ ಮನಸ್ಸಿನ ಶಾಸ್ತ್ರ, ಬಟ್ ಮನಸ್ಸಿನ ಶಾಸ್ತ್ರ ಹೊರಟೋಯ್ತು. ಹಾಗಾದ್ರೆ ಆಗ ಹೇಳ್ತಾ ಬಂದ್ರು ವಿಲಿಯಂ ಜೇಮ್ಸ್, ವಿಲಿಯಂ ವುಂಟನ್ ಅವ್ರು ಹೇಳ್ತಾ ಬಂದ್ರು, ಇದು ಪ್ರಜ್ಞಾಶಾಸ್ತ್ರ.
ಈ ರೀತಿಯಾಗಿ ವಿವರವಾಗಿ ಹೇಳ್ಯಾರ ಸರು. ತುಂಬ ಚೆನ್ನಾಗಿರ್ತಕ್ಕಂಥ ಮೂಡಿ ಬಂದು 9 ವಿಡಿಯೋದವ್ರಿಗೆ 9 ವಿಡಿಯೋದೊಳಗೂ ನೀವು ಏನಪ್ಪ ಅಂದ್ರೆ ಸೈಕಾಲಜಿ ಕ್ಲಿಯರ್ ಆಗುತ್ತೆ, ಅಷ್ಟು ಚೆನ್ನಾಗಿ ಹೇಳ್ಯಾರು. ಯಾಕಂದ್ರೆ ಟೈಮ್ ಇದ್ದರೆ 6 ತಿಂಗಳು ನೀವು ಓದಿದರೆ, 6 ತಿಂಗಳಿಂದ ಓದ್ತಾ ಇದ್ದರೆ ಏನು ಪರವಾಗಿಲ್ಲ. ಇದು ಒಂದೇ ತಿಂಗಳಲ್ಲಿ ನಾನು ಸೈಕಾಲಜಿನೂ ಮುಗಿಸ್ತೀನಿ, ಸೋಷಿಯಲ್ ಸೈನ್ಸ್ನೂ ಮುಗಿಸ್ತೀನಿ, ಮತ್ತು ಅದೇ ರೀತಿಯಾಗಿ ಇಂಗ್ಲೀಷ್ನೂ ಮುಗಿಸ್ತೀನಿ, ಕನ್ನಡನೂ ಕವರ್ ಮಾಡ್ಕೋತೀನಿ ಅಂದರೆ ಆಗಲ್ಲ. ಅಂದರೆ ಏನಪ್ಪ ಅಂದರೆ ಎಲ್ಲ ವಿಷಯಗಳನ್ನ ಮಾಡ್ಕೋಬೋದು, ಆದರೆ ಸೈಕಾಲಜಿ ಸ್ವಲ್ಪ ಡಿಫಿಕಲ್ಟ್ ಇರ್ತಕ್ಕಂಥ ವಿಷಯ. ಹೀಗಾಗಿ ನಾವು ಶಾರ್ಟ್ಕಟ್ ಮಾರ್ಗದಲ್ಲೇ ಹೋಗಬೇಕಾಗತ್ತೆ. 30 ದಿನದಲ್ಲಿ ನಾವು ಕೆಲವೊಂದು ಈ 9 ವಿಡಿಯೋಗಳನ್ನ ನೀವು ಒಂದು ವಿಡಿಯೋ ನೋಡಿರಿ, ಆ ವಿಡಿಯೋ ಏನಪ್ಪ ಅಂದ್ರೆ ಅಷ್ಟು ಚೆನ್ನಾಗಿ ಮೂಡಿ ಬಂದೈತಿ. ನಾವು ಏನಪ್ಪ ಅಂದ್ರೆ ಇದನ್ನು ಕೆಲಸ ಕಾರ್ಯಗಳನ್ನ ಮಾಡ್ಕೋತಾ ಹೆಡ್ಫೋನ್ ಹಾಕೋತಾ ನಾವು ಕೇಳೋ ಹಂಗಿಲ್ಲ, ಯಾಕಂದ್ರೆ ಇದು ನೇರವಾಗಿರ್ತಕ್ಕಂಥ ವಿಷಯಗಳ. ಒಂದು ವಿಡಿಯೋನ ಕೂತ್ ಕೇಳ್ಕೊರಿ, ಅಷ್ಟು ಏನಪ್ಪ ಅಂದ್ರೆ ಚೆನ್ನಾಗಿ ಹೇಳ್ಯಾರ ಸರು. ಉಳಿದಿದ್ದು ಏನಪ್ಪ ಅಂದ್ರೆ KM Suresh ಅವ್ರದ್ದು ಕ್ವಶನ್ ಬುಕ್ಲೆಟನ್ನು ನೀವು ಇದು ಮಾಡ್ತೀರಂದ್ರೆ ಮಾಡಿರಿ, ಇಲ್ಲಾಂದರೆ ವಾಮದೇವಪ್ಪ ಅವ್ರದ್ದು ಕ್ವಶನ್ ಪೇಪರ್ ಬುಕ್ಲೆಟ್ ಇದೆ, ಹಾಗೆ ಉತ್ತರವನ್ನು ಬಿಡ್ಸ್ಯಾರು, ಅಷ್ಟು ಚೆನ್ನಾಗಿ ಮಾಡ್ಯಾರ, ಅವರು ಸಹ ಚೆನ್ನಾಗಿ ಮಾಡ್ಯಾರು. ಆದರೆ ನಿಮ್ಗೆ ಯಾವ್ದು ಸೂಕ್ತ ಆಗುತ್ತೆ ನೋಡಿರಿ. ಆದರೆ ವಾಮದೇವಪ್ಪಂದು ತುಂಬ ಈಗ 30 ದಿನದಲ್ಲಿ ನಾನು ಓದಿ ಮುಗಿಸ್ತೀನಿ ಅಂದರೆ ಆಗಲ್ಲ, ಅವ್ರವ್ರ IQಗೆ ತಕ್ಕಂತೆ ಇರುತ್ತೆ, ಮಾಡೋರು ಮಾಡ್ತಾರೆ. ಆದರೆ ನಿಮ್ಗೆ ಈಜಿ ಟ್ರಿಕ್ಸ್ ಅಂದರೆ ಇದು 9 ವಿಡಿಯೋಗಳನ್ನು ಮೊದಲು ನೋಡಿರಿ. ಅಲ್ಲೇ ಏನಪ್ಪ ಅಂದ್ರೆ ನಮ್ಮದು ಒಂದು 80% ಏನಪ್ಪ ಅಂದರೆ ಕವರ್ ಆಗುತ್ತೆ. ಅಷ್ಟು 9 ವಿಡಿಯೋಗಳಲ್ಲೇ ಅವರು ಅಷ್ಟು ವಿವರಣೆಯನ್ನು ಸರ್ ಕೊಟ್ಟರು. ನಾನು ಏನು ಮಾಡ್ತಾಯಿದ್ದೀನಿ, ಇವು ವಿಡಿಯೋನು ನೋಡ್ತೀನಿ ಹಾಗೆ.
50 ಎಕರೆಯಲ್ಲಿ.
ಮತ್ತು ಈಗಾಗಲೇ ನಾನು ವಾಮದೇವಪ್ಪನ ಸ್ವಲ್ಪ ಓದಿಬಿಟ್ಟಿದ್ದೆ, ಅದೇ ರೀತಿಯಾಗಿ ಇನ್ನದು ಕವರ್ ಆಗೋಕ್ಕಾಗಲ್ಲ. ಸ್ವಲ್ಪ ಕಣ್ಣಾಡಿಸಿ ನಾನು ಏನು ಮಾಡ್ತೀನಿ ಅಂದರೆ KM Suresh ಅವ್ರ ಬುಕ್ಕೂ ಸಹ ಏನಪ್ಪ ಅಂದ್ರೆ ನಾನು ಓದ್ಕೋತೀನಿ. ಈ ಕ್ವಶನ್ ಪೇಪರ್ಗಳನ್ನು ನಾನು ಈಗ ಯಾವ ವರ್ಷದ ಕ್ವಶನ್ ಪೇಪರ್ಗಳನ್ನು ನಾನು ಇಟ್ಟಿದ್ದೆ, ಒಂದು 2-3 ಕ್ವಶನ್ ಪೇಪರ್ಗಳನ್ನು, ಅದನ್ನು ನಾನು ನೋಡ್ಕೋತಾ ಇದ್ದೀನಿ, ಯಾವ ರೀತಿಯಾಗಿ ಕ್ವಶನ್ಗಳನ್ನು ಬಿದ್ದವು ಅನ್ನೋದನ್ನು ನೋಡ್ರಿ. ಇವು ಏನಪ್ಪ ಅಂದರೆ ಇಷ್ಟ್ರ ಮ್ಯಾಗ ತಿಳಿತೈತಿ ಯಾವ ಒಂದು ಅಧ್ಯಯನ ಮೇಲೆ ಎಷ್ಟು ಕ್ವಶನ್ಗಳು ಬಿದ್ದಾವು ಅನ್ನೋದು, ಯಾವ ಒಂದು ಇಂಪಾರ್ಟೆಂಟ್ ಚಾಪ್ಟರ್ ಯಾವುದು ಇಂಪಾರ್ಟೆಂಟ್ ಅನ್ನೋದು ನಮ್ಮ ಕ್ವಶನ್ ಪೇಪರ್ಗಳಿಂದ ತಿಳಿಯುತ್ತೆ. ಆಯಾ ವರ್ಷದ ಕ್ವಶನ್ ಪೇಪರ್ಗಳು ಸಿಗುವುದು ತುಂಬ ಕಷ್ಟ. ಹೀಗಾಗಿ ನೀವು ಕ್ವಶನ್ ಪೇಪರ್ಗಳ ಒಂದು ಬುಕ್ಲೆಟನ್ನು ತೊಗೊಂಡು ಬರ್ರಿ. ಬುಕ್ಲೆಟನ್ನು ತೆಗೆದುಕೊಂಡು ಬಂದಾಗ ನಮಗೇನಪ್ಪ ಅಂದ್ರೆ ಯಾವ ಒಂದು ಅಧ್ಯಾಯದ ಮೇಲೆ ಯಾವ ಒಂದು ಕ್ವಶನ್ಗಳು, ಎಷ್ಟು ವರ್ಷದ ಕ್ವಶನ್ಗಳು ಬಿದ್ದಾವು, ಪ್ರಶ್ನೆಗಳು ಬಿದ್ದಾವು ಅನ್ನೋದು ತಿಳಿತೈತಿ. ಹೀಗಾಗಿ ಏನಪ್ಪ ಅಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಒಂದು ಪಾಸ್ ಮಾಡೋಕೆ ಅಥವಾ ಹೆಚ್ಚಿನ ಅಂಕಗಳನ್ನು ತೊಗೋಕೆ ಅದು ಸಾಧ್ಯ ಆಕತಿ ಅಂತ ಹೇಳ್ಬೋದು. ಅದಕ್ಕಾಗಿ ನಾನು ಏನಪ್ಪ ಅಂದ್ರೆ ನವಚೇತನ ಅಕಾಡೆಮಿಯವರು ಸಹ ಏನಪ್ಪ ಅಂದ್ರೆ ಅವರು ಸಹ ಏನು ಮಾಡ್ಯಾರಂದ್ರೆ ಅವರು ನವಚೇತನ ಅಕಾಡೆಮಿ ಎಜುಕೇಷನ್ ಚಾನಲ್ದವರು ಸಹ ಏನಪ್ಪ ಅಂದ್ರೆ ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ಹೇಳ್ಯಾರು.
ಪಾಠಗಳನ್ನ ಅಧ್ಯಯನ ಮಾಡ್ತೀವಿ.
ಅವರು ಸಹ ಏನಪ್ಪ ಅಂದ್ರೆ ಸಾಕಷ್ಟು ವಿಡಿಯೋಗಳನ್ನು ಮಾಡ್ಯಾರು. ಅದಕ್ಕಿಂತ ಏನಪ್ಪ ಅಂದ್ರೆ ಕೆ.ಎಂ. ಸುರೇಶ್ ಅವ್ರದ್ದು ತುಂಬ ಸೈಕಾಲಜಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಅದರಲ್ಲಿ ಕೆ.ಎಂ. ಸುರೇಶ್ ಅವ್ರದ್ದು ತುಂಬ ಚೆನ್ನಾಗಿ ಬಂದಿರತಕ್ಕಂಥ ವಿಡಿಯೋಗಳು. ಹೀಗೆ ಕ್ವಶನ್ ಪೇಪರ್ಗಳ ಬುಕ್ಲೆಟ್ಗಳನ್ನು ಇಟ್ಕೊಂಡು ನೀವು ಓದಿದ್ರು ಬರ್ತೈತಿ. ಅದಕ್ಕಂತ ಇಷ್ಟು ಟೈಮನ್ನು ಅಂದರೆ ಮಾರ್ನಿಂಗ್ ಟೈಮನ್ನು ಇಟ್ಕೋರಿ. ಶೈಕ್ಷಣಿಕ ಮನೋವಿಜ್ಞಾನವಾಗಲಿ ಇಂಗ್ಲೀಷ್ ಆಗಲಿ ಮಾರ್ನಿಂಗ್ ಟೈಮನ್ನು ಇಟ್ಕೊಂಡಾಗ ಮಾತ್ರ ನಮಗೆ ನೆನಪು ಉಳಿತೈತಿ. ಈಗ ಕೇಳೋದು ಅನ್ವಯಿಕ, ಆಗ ಡೈರೆಕ್ಟ್ ಕ್ವಶನ್ಗಳನ್ನು ಕೇಳ್ತಾಯಿದ್ರು ಸೈಕಾಲಜಿಯಲ್ಲಿ. ಈಗ ನಮ್ಮ ಮೇಲೆ ಅನ್ವಯ ಮಾಡಿ ಕ್ವಶನ್ಗಳನ್ನು ಕೇಳ್ತಾರೆ. ಹೀಗಾಗಿ ಏನು ಮಾಡಿರಿ ಅಪ್ಪ ಅಂದರೆ ಹೆಚ್ಚಿನ ಒಂದು ಇವು ವಿಡಿಯೋಗಳು ತುಂಬ ಚೆನ್ನಾಗಿ ಬಂದವು. ಒಮ್ಮೆ ವಿಡಿಯೋ ವಾಚ್ ಮಾಡಿರಿ, ನಿಮ್ಗೆ ಏನಪ್ಪ ಅಂದ್ರೆ ಕಡಿಮೆ ಟೈಮಲ್ಲಿ ಈ ಒಂದು ಸೈಕಾಲಜಿ ಕವರ್ ಆಗುತ್ತೆ. ಹೀಗಾಗಿ ಇದೊಂದು ಏನಪ್ಪ ಅಂದ್ರೆ ಟಿಪ್ಸು, ಒಳ್ಳೆಯ ಅಂಕಗಳನ್ನ ಪಡ್ಯಾಕತ್ ಹೇಳ್ಬೋದು. ನಾವು ಓದಾಕತ್ತೀವಿ, ನಮ್ಮ ಜೊತೆ ನೀವು ಓದ್ರಿ ಅಂತ ಹೇಳಿ ನಾನು ಈ ಒಂದು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋತ ಏನಪ್ಪ ಅಂದ್ರೆ ಹೆಚ್ಚಿನ ಒಂದು ದೊಡ್ಡ ದೊಡ್ಡ ಬುಕ್ಗಳನ್ನ ಹಿಡ್ಕೊಂಡು ಓದ್ತೀನಂದ್ರೆ ಆಗಲ್ಲ. ಅಂದರೆ ಇರೋದೇ ಒಂದು 29 ದಿನ, ಇನ್ನು 29 ದಿನದಲ್ಲಿ ಹೆವಿ ಬುಕ್ಗಳನ್ನು ಮುಗಿಸೋದು, ಅದು ಸರಿಯಾಗಿ ಓದಲಾರ್ದೆ ಕಾಟಾಚಾರಕ್ಕೆ ಓದಿ ಅಲ್ಲಿ ನಾವು ಎಕ್ಸಾಮ್ ಟೈಮ್ದಲ್ಲಿ ಒದ್ದಾಡಿದರೆ ಆಗಲ್ಲ. ನಮಗೆ ತಿಳಿಯೋಂಗೆ ಮನದಟ್ಟು ಮಾಡ್ಕೊಂಡು ಏನಪ್ಪ ಅಂದ್ರೆ ನಾವು ಓದಿದರೆ ಅಲ್ಲಿ ಏನಪ್ಪ ಅಂದರೆ ಒಳ್ಳೆಯ ಮಾರ್ಕ್ಸನ್ನು ನಾವು ಗಳಿಸ್ಬೋದು. ಹೀಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು 9 ವಿಡಿಯೋಗಳನ್ನು ನೀವು ವಾಚ್ ಮಾಡಿರಿ. ಅದು ಅವಾಗ ಏನಪ್ಪ ಅಂದ್ರೆ ನಾವು ಅಲ್ಲಿ ಒಂದು ಅರ್ಧರೇ ನಾವು ಏನು ಮಾಡ್ಬೋದು, ಕ್ಯಾಚ್ ಮಾಡ್ಬೋದು ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.